ಮಲೆ ಮಹದೇಶ್ವರ ಬೆಟ್ಟ ಪವಾಡ ಪುಣ್ಯಕ್ಷೇತ್ರ, 77 ಮಲೆಯನ ಒಡೆಯನ ಒಂದು ದರ್ಶನ ಮಾದಪ್ಪನ ಭಕ್ತಾದಿಗಳಿಗೆ ಸಮರ್ಪಣೆ ಮಾಡ್ತಾ ಇದ್ದೀನಿ. ಬಂಧುಗಳೇ, ನಾವು ಮಲೆ ಮಹದೇಶ್ವರ ಬೆಟ್ಟಕ್ಕೆ ಆಗಮಿಸಿದಲ್ಲಿ ನಮಗೆ ನಾಗಮಲೆ ಪುಣ್ಯಕ್ಷೇತ್ರ, ತಪ್ಸರೆ ಬೆಟ್ಟ, ಗುಂಜುಮಲೆ, ಗುಲಗಂಜಿಮಲೆ, ಹೀಗೆ 77 ಮಲೆಗಳ ದರ್ಶನವಾಗುತ್ತೆ. ಅದರಲ್ಲಿ ನಡುಮಲೆ ಸನ್ನಿಧಿಯ ಎದುರು ಭಾಗ ಇರ್ತಕ್ಕಂಥ 2-3 ಮಲೆಗಳ ಪರಿಚಯವನ್ನು ಮಾಡಿಕೊಡ್ತೀನಿ. ಸೊ ಮಲೆ ಮಹದೇಶ್ವರ ಬೆಟ್ಟಕ್ಕೆ ಆಗಮಿಸ್ತಕ್ಕಂಥ ಭಕ್ತಾದಿಗಳು ತಾವಿಲ್ಲಿ ವೀಕ್ಷಣೆಯನ್ನು ಮಾಡ್ಬೋದು. ಇದು ರಾಷ್ಟ್ರಪತಿ ಭವನ, ಇವಾಗ ತಪೋಭವನ ಅಂತ ಹೆಸರು ಬದಲಾಗಿದೆ. ಸೊ ಇದು ಈ ಹಿಂದೆ ರಾಷ್ಟ್ರಪತಿ ಭವನ ಅಂತಕ್ಕಂಥ ಒಂದು ನಾಮಪದ ಇತ್ತು. ಸೊ ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯರವರು ಇದರ ಒಂದು ನಾಮಪದವನ್ನು ಚೇಂಜ್ ಮಾಡಿ ತಪೋಭವನ ಅಂತಕ್ಕಂಥ ಒಂದು ಹೆಸರನ್ನು ಇಟ್ಟಿದ್ದಾರೆ. ಹಾಗೆ ಇಲ್ಲಿ ಚೆಕ್ ಪೋಸ್ಟ್ ಇದೆ ಬಂಧುಗಳೇ. ಈ ಚೆಕ್ ಪೋಸ್ಟು ಎಂಟ್ರೆ ಆಯ್ತಿದ್ದಾಗಲೇ ನಮಗೆ ನಡುಮಲೆ ದರ್ಶನವಾಗುತ್ತೆ. ತದನಂತರ ಮಲೆ ಮಹದೇಶ್ವರರ ನಡುಮಲೆ ಎದುರು ಭಾಗದಲ್ಲಿ ನಾವು ವಸ್ತ್ರಮಲೆಯನ್ನು ಕಾಣಬಹುದು. ನೋಡಿ, ಇದುವೇ ವಸ್ತ್ರಮಲೆ. ತಾವಿಲ್ಲಿ ವೀಕ್ಷಣೆ ಮಾಡಿ, ಇದು ವಸ್ತ್ರಮಲೆ. ಹಾಗೆ ಇದುವೇ ಎದುರು ಮಲೆ, ತಾವಿಲ್ಲಿ ಗಮನಿಸ್ಬೋದು. ಸೊ ಮಲೆ ಮಹದೇಶ್ವರರ 77 ಮಲೆಗಳಲ್ಲಿ ಒಂದಾದಂತಹ ಎದುರುಮಲೆಯ ದರ್ಶನ ಇದಾಗಿರ್ತದೆ ಬಂಧುಗಳೇ. ಬಹಳ ಅದ್ಭುತವಾದಂಥ ಒಂದು ವ್ಯೂ ಏನಿ ಒಂದು ಎದುರುಮಲೆಯಲ್ಲಿ ಸಿಗುತ್ತೆ. ಸೊ ಈ ಹಿಂದೆ ಕಳೆದ 3 ವರ್ಷಗಳ ಹಿಂದೆ ಎದುರುಮಲೆ ದರ್ಶನವನ್ನು ಈಗಾಗಲೇ ನಾವು ಪಡೆದಿರ್ತೀವಿ. ಸೊ ಮಲೆ ಮಹದೇಶ್ವರರ 77 ಮಲೆಗಳಲ್ಲಿ ಒಂದಾದ ಎದುರುಮಲೆಯ ದರ್ಶನ ಇದಾಗಿರ್ತದೆ. ಸೊ ಹಾಗೆ ಸ್ವಲ್ಪ ನಾವು ಈ ಭಾಗ ಬಂದರೆ, ಸೊ ತಾವಿಲ್ಲಿ ವೀಕ್ಷಣೆ ಮಾಡಿ, ಇದು ಕಾರಯ್ಯ ಬಿಲ್ಲಯ್ಯ ಮಲೆ, ಅರ್ಥ ಆಯ್ತಾ? ಸೊ ಕಾರಯ್ಯ ಬಿಲ್ಲಯ್ಯ ಮಲೆ ಇಲ್ಲಿ ಸ್ವಲ್ಪ ಮರೆಯಾಗಿದೆ, ಬೆಟ್ಟದ ಮರೆಯಾಗಿದೆ. ಸೊ ಈ ಬೆಟ್ಟದ ಹಿಂಭಾಗದಲ್ಲಿ ಕಾರಯ್ಯ ಬಿಲ್ಲೆಯ ಮಲೆ ಮಹದೇಶ್ವರರ ಶಿಶು ಮಕ್ಕಳು, ಮಹದೇಶ್ವರರ ಶಿಶು ಮಕ್ಕಳು ಕಾರಯ್ಯ ಬಿಲ್ಲೆಯ ಮಲೆಯ ವೀಕ್ಷಣೆ ದೊರೆಯುತ್ತದೆ. ಹಾಗೆಯೇ ಸ್ವಲ್ಪ ಈ ಭಾಗ ಬಂದರೆ ಇದುವೇ ಸಂತೆಕಾನ್ ಮುನೇಶ್ವರ ಮಲೆ. ನೋಡಿ, ಇದು ಸಂತೆಕಾನ್ ಮುನೇಶ್ವರ ಮಲೆ. ಹಾಗೆ ಸ್ವಲ್ಪ ಅದೇ ಒಂದು ಮಾರ್ಗವನ್ನು ಅನುಸರಿಸಿ ಸ್ವಲ್ಪ ಮುಂದೆ ಹೋದರೆ ನಮಗೆ ಇಲ್ಲಿ ಬೇಡರ ಮಲೆ ಅಂತ ಒಂದು ಸಿಗುತ್ತೆ, ಮತ್ತು ಇನ್ನೊಂದು ಗಂಧದ ಮಲೆ ಅಂತ ಹೇಳ್ತಾರೆ. ಸೊ ಇವೆರಡು ಮಲೆಗಳು ಏನು ಈ ಭಾಗವಾಗಿ ಸಿಗುತ್ತೆ. ಹಾಗೆ ಸ್ವಲ್ಪ ಮುಂದೆ ಹೋದರೆ ಬಂಧುಗಳೇ, ಸೊ ಇದು ಸಂಕಮ್ಮ ಮಲೆ. ತಾವಿಲ್ಲಿ ವೀಕ್ಷಣೆ ಮಾಡ್ಬೋದು. ಈ ಒಂದು ಬೆಟ್ಟದ ಹಿಂಭಾಗದಲ್ಲಿ ನೋಡಿ, ಮಧ್ಯದಲ್ಲಿ ಕಾಣಿಸ್ತಿದೆ ಒಂದು ಬೆಟ್ಟ. ಸೊ ಅದರ ಹಿಂಭಾಗದಲ್ಲಿರ್ತಕ್ಕಂಥದ್ದೇ ಸಂಕಮ್ಮ ಮಲೆ. ಹಾಗೇ ಸ್ವಲ್ಪ ಮುಂದೆ ಬಂದರೆ ಇದುವೇ ಈ ತುಟ್ಟ ತುದಿ ಇದೆ ನೋಡಿ. ಸೊ ಇದುವೇ ಪಾದದಾರಿ, ಅಂದರೆ ಗುಂಜುಮಲೆ. ನೋಡಿ, ನಾವು ಮಲೆ ಮಹದೇಶ್ವರರ ನಡುಮಲೆ ಎದುರು ಭಾಗದಲ್ಲಿ ಮಾದಪ್ಪನ 77 ಮಲೆಗಳ ದರ್ಶನವನ್ನು ಪಡೆಯಬಹುದು ಬಂಧುಗಳೇ. ಆದ್ದರಿಂದ ನೋಡಿ, ಸುತ್ತಮುತ್ತಲು ಈ ಭಾಗವಾಗಿ ನಾವು ಸಾಕಷ್ಟು ಮಲೆಗಳ ದರ್ಶನವನ್ನು ಪಡೆಯಬಹುದು. ನಾನು ಹಾಗಾಗಿ ಹೇಳ್ತಿರ್ತೀನಿ. ಸೊ ಈ ಹಿಂದೆ ನಾನು ಮಲೆ ಮಹದೇಶ್ವರರ 77 ಮಲೆಗಳಲ್ಲಿ ಸಾಕಷ್ಟು ಮಲೆಗಳಿಗೆ ಭೇಟಿಯನ್ನು ನೀಡಿ ಈ ಹಿಂದೆ ವಿಡಿಯೋ ಪ್ರಸಾರವನ್ನು ಮಾಡಿ ತೋರ್ಪಡಿಸಿದ್ದೀನಿ. ಆದರೆ ಅದನ್ನ ತಾತ್ಕಾಲಿಕವಾಗಿ ಅಳಿಸಲಾಗಿದೆ. ಸೊ ನೋಡೋಣ, ಮುಂದಿನ ದಿವಸ ಅದರ ಒಂದು ಪ್ರಯೋಜನ ಎಲ್ಲ ಭಕ್ತಾದಿಗಳಿಗೂ ದೊರೆಯುವಂತೆ ಆಗಲಿ ಅಂತ ಆಶಿಸೋಣ. ಸೊ ಇದುವೇ ಮಲೆ ಮಹದೇಶ್ವರರ 77 ಮಲೆಗಳು ಬಂಧುಗಳೇ. ಸೊ ಇಲ್ಲೆಲ್ಲ ಮಾದಪ್ಪ ಪವಾಡಗಳನ್ನು ಮೇರೆದಂತಹ ಪುಣ್ಯಸ್ಥಳಗಳು. ಸೊ ಈ ಒಂದು ವಿಡಿಯೋ ಮೂಲಕ ಈ ಒಂದು ಮಲೆಗಳ ಪರಿಚಯವನ್ನು ಮಾಡಿಕೊಟ್ಟಿದ್ದೀನಿ. ಧನ್ಯವಾದಗಳು.